ಉತ್ತಮವಾಗಿ ಇವತ್ತು ನಿನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತು ಇವತ್ತು ದಿವಸ ಮಳೆ ತೆಗೆದಿದೆ ಶುಭ ಸುದ್ದಿ ಇದನ್ನು ಜನ ಈಗ ಸಾಕಷ್ಟು ಜನ ಜನಿಂಗ್ ಬೂತ್ ನಿಂತಿದ್ದಾರೆ ಬೂತ್ ಮುಂದೆ ನಿಂತಿದ್ದಾರೆ ಬಹುಶಃ ಹನ್ನೆರಡರೊಳಗರೆ ಐವತ್ತು ಪರ್ಸೆಂಟ್ ಮೇಲ್ಗಡೆ ಮತದಾನ ಆಗಬಹುದು ಎಲ್ಲ ಶಾಂತ ರೀತಿಯ ವ್ಯವಸ್ಥಿತವಾಗಿ ನಡೆದಿದೆ ಹದಿನೈದು ಸ್ಥಾನಗಳಿಗೆ ಹದಿನೈದು ಹದಿನೈದುನು ಸ್ಥಾನ ಸ್ವಾಭಿಮಾನ ಬಂದ ಗೆಲ್ತದ ಅನ್ನುವ ಹೇಳ್ತೀನಿ ಚುನಾವಣೆ ಜಿದ್ದಾಜಿದ್ದ ಕಬಡ್ಡಿ ಆಡಕ್ಕೆ ಹೆಂಗಾಡವ್ರು ಆಡ್ಬೇಕು ಅಲ್ಲ ಜಗತ್ ಹೆಂಗ್ ಬದಲಾಗ ಜಗತ್ ಹೆಂಗ್ ಬದಲಾಕೈತಿ ಹೆಂಗ ನಾವು ಬದಲಾಗಬೇಕು ಅವ್ರ ವಿಚಾರಗಳು ಆಚಾರಗಳು ಬದಲಾಗಿ ನಾವು ಸ್ವಾಭಾವಿಕವಾಗಿ ಬದಲಾಗಬೇಕೈತಿ ಮತ್ತೆ ಕುಸ್ತಿ ಇರಬಹುದು ರನ್ನಿಂಗ್ ಇರ್ಬೋದು ಕಬಡ್ಡಿ ಇರ್ಬೋದು ಖೋಖೋ ಇರ್ಬೋದು ಎಲ್ಲ ಜಿದ್ದಿ ಜಿದ್ದ ಜಿದ್ದಿನ ಸಾಕಷ್ಟು ಜಾರಕಿಹೊಳಿ ಕುಟುಂಬದ ಬಗ್ಗೆ ರಿಯಾಯಿತಿ ಇದ್ದೀರ ಸರ್ ತುಂಬ ತಮ್ಮ ಮುಂದೆ ಕೂಡ ಮುಂದುವರ್ಸ್ತೀರಾ ಸರ್ ಅಥವಾ ಮತ್ತೆ ಹೊಂದಾಣಿಕೆ ಮಾಡ್ತೀವಿ ಪ್ರಸಂಗ ಮುಂದಿನ ನಿರ್ಮಾಣಗಳು ಅದನ್ನ ಸೂಚಿಸ್ತವೆ ಮುಂದಿನ ನಿರ್ಮಾಣ ಹೆಂಗೆ ಬರ್ತೋ ಆ ಪ್ರಕಾರ ಬರ್ತೇನೆ ಮೇಡಮ್ ಚುನಾವಣೆ ಬೇಡ ಅಂತ ನಾನು ಹೇಳಿದ್ದೆ ಅರ್ಜುನ್ ಜಾರಕಿಹೊಳಿ ಅವರು ಏನು ಹೇಳಿದ್ದಾರೆ ಸರ್ ನಿಮ್ಮ ನಿಮ್ಮ ಕಡೆ ಮೂರು ಜನರನ್ನು ಕಳಿಸಿದ್ದೆ ನಾನು ಅವ್ರು ಸುಳ್ಳು ಹೇಳುವಲ್ಲಿ ಬಹಳ ಪ್ರವೀಣರು ಅದಕ್ಕಾಗಿ ಅದಕ್ಕೆ ಇವತ್ತು ಸಾಯಂಕಾಲ ಆ ಬೈಟ್ನಲ್ಲಿ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ